ಲಾಂಗ್ ಸ್ಟಾರ್ ಕಡೆಯಿಂದ ಒಂದು ಹೊಸ washing machine ಲಾಂಚ್ ಮಾಡ್ತಾ ಇದೀವಿ. ಕೈ ತಗೊಂಡ್ ಹೊಡಿತಾ ಇದೀನಿ, ಏನು ಕೂಡ ಆಗಲ್ಲ ನಿಮ್ಗೆ. ಪಕ್ಕಾ ಪ್ಲಾಸ್ಟಿಕ್ ಪಾಲಿಪೈಪ್ ನರ್ ಬಾಡಿ ಸಿಗುತ್ತೆ. ಪರ್ಫೆಕ್ಟ್ ಆಗಿ ಏಳ್ ಜೊತೆ ಬಟ್ಟೆ ಹಾಕೊಬಹುದು, ಬೆಡ್ಶೀಟ್ ಕೂಡ ಹಾಕೊಬಹುದು, ಶೂಸ್ ಮ್ಯಾಟ್ ಕೂಡ ಯೂಸ್ ಮಾಡ್ಕೊಬಹುದು. ನೋಡ್ಬೋದು ಯಾವ ತರ ಕೊಳೆ ಇದೆ ಅಂತ. ನೋಡ್ತಾ ಇದ್ರೆ ಎಲ್ಲಾ ಬಟ್ಟೆ ಹಾಕ್ತಾ ಇದೀನಿ ಒಂದೊಂದೇ. ನೋಡ್ಬೋದು ಯಾವ ತರ ಕೊಳೆ ಹೋಗಿದೆ, ಯಾವ ತರ ಗಲೀಜೆಲ್ಲ ಕ್ಲೀನ್ ಆಗಿದೆ ನೋಡ್ಬೋದು. ನಿಮ್ ವೀಕ್ಷಕರಿಗೆ ತೋರಿಸಿ ಯಾವ ತರ ಕೊಳೆ ಹೋಗಿದೆ ಅಂತ. ಸೋಲ್ ನೋಡಿ ಯಾವ ತರ ನೀಟಾಗಿ ಹೋಗಿದೆ ಸೋಲ್, ಎಷ್ಟು ಗಲೀಜಿತ್ತು, ಎಷ್ಟು ನೀಟಾಗಿ ಆಗಿದೆ ನೋಡ್ಬೋದು ನೀವು ಸೋಲೆಲ್ಲ.
ಸರ್ ನಮಸ್ತೆ.
ನಮಸ್ತೆ ಸರ್. ಸಮಸ್ತ ನಾಡಿನ ಜನತೆಗೆ ಲಾಂಗ್ ಸ್ಟಾರ್ ವತಿಯಿಂದ ಎಲ್ಲರಿಗೂ ನಮಸ್ಕಾರಗಳು. ಲಾಂಗ್ ಸ್ಟಾರ್ ಕಡೆಯಿಂದ ಒಂದು ಹೊಸ washing machine ಲಾಂಚ್ ಮಾಡ್ತಾ ಇದೀವಿ. ಮಾರ್ಕೆಟ್ ಅಲ್ಲಿ ಸುಮಾರು ವೆರೈಟಿ ಆಫ್ washing machine ಸಿಗುತ್ತೆ. ನಮ್ಮ ಹತ್ರ ಸಿಗೋದಕ್ಕೂ ಮಾರ್ಕೆಟ್ ಅಲ್ಲಿ ಸಿಗೋದಕ್ಕೂ ಏನ್ ವ್ಯತ್ಯಾಸ ಅಂತ ತಿಳಿಸ್ಕೊಡ್ತೀನಿ. ಇದ್ರ ಪ್ಲಸ್ ಗ್ಯಾರಂಟಿ ವಾರಂಟಿ ತೋರಿಸ್ಕೊಡ್ತೀನಿ. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನೋಡ್ತಾ ಇದ್ದೀರಾ ಏಳ್ ಕೆಜಿ washing machine ಯಾವ ತರ ಇದೆ, ಪಕ್ಕಾ ಪಾಲಿಪೈಪ್ನರ್ ಬಾಡಿ ನೋಡ್ಬೋದು ಯಾವ ತರ ಸೌಂಡ್ ಬರ್ತಿದೆ ಅಂತ. ಪಕ್ಕಾ ಪ್ಲಾಸ್ಟಿಕ್ ಪಾಲಿಪೈಪ್ನರ್ ಬಾಡಿ ಸಿಗುತ್ತೆ. ಕೈ ತಗೊಂಡ್ ಹೊಡಿತಾ ಇದೀನಿ, ಏನು ಕೂಡ ಆಗಲ್ಲ ನಿಮ್ಗೆ. ಇದ್ರೊಳಗಡೆ ಏನೇನ್ ಬರುತ್ತೆ ಅಂದ್ರೆ ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್ ಕೂಡ ಬರುತ್ತೆ. ನೋಡ್ಬೋದು ಲಾಂಗ್ ಸ್ಟಾರ್ ಅಂತಾನೆ warranty card cum instruction manual ಎರಡೂ ಕೂಡ ಸಿಗುತ್ತೆ. ಅದಲ್ಲದೆ ನಿಮ್ಗೆ ಒಂದ್ ಮೀಟರ್ ಪೈಪ್ ಸಿಗುತ್ತೆ, ಇನ್ಲೈಟ್ ಪೈಪ್. ಮಾರ್ಕೆಟ್ ಅಲ್ಲಿ ಬೇರೆ washing machine ಎಲ್ಲ ಕೊಡ್ತಾರೆ, ಪೈಪ್ ಯಾರು ಕೊಡಲ್ಲ, ನಾವು ವಿತ್ ಪೈಪ್ ಸಮೇತ ಕೊಡ್ತಾ ಇದೀವಿ. ಪ್ಲಸ್ ಅದಲ್ಲದೆ ನಿಮಗೆ ಒಂದೂವರೆ ಮೀಟರ್ ಇಂದ ಎರಡು ಮೀಟರ್ ಕೇಬಲ್ ವೈರ್ ಕೂಡ ಬರ್ತಾ ಇದೆ ನಿಮಗೆ. ನೋಡ್ಬೋದು ವೀಕ್ಷಕರೇ ಯಾವ ತರ ಬರ್ತಾ ಇದೆ, ಕೇಬಲ್ ವೈರ್ ಕೂಡ ಬರ್ತಾ ಇದೆ ನಿಮಗೆ. ಮಾರ್ಕೆಟ್ ಅಲ್ಲಿ ಸುಮಾರು ವೆರೈಟಿ ಆಫ್ washing machine ಸಿಗುತ್ತೆ, ಎರಡ್ ಜೊತೆ ಮೂರ್ ಜೊತೆ ಹಾಕೋದು. ನಮ್ ನಮ್ಮ ಹತ್ರ ಸಿಗೋ washing machine ಅಲ್ಲಿ ನಿಮಗೆ ಪರ್ಫೆಕ್ಟ್ ಆಗಿ ಏಳ್ ಜೊತೆ ಬಟ್ಟೆ ಹಾಕೊಬೋದು. ಏಳ್ ಜೊತೆ ಅಂದ್ರೆ ನಿಮ್ಗೆ ಒಂದು ಆರರಿಂದ ಏಳ್ ಜೊತೆ ಬಟ್ಟೆ ಹಾಕೊಬೋದು. ಸಣ್ಣ ಪುಟ್ಟ ಬೆಡ್ಶೀಟ್ ಕೂಡ ಹಾಕೊಬೋದು, ಶೂಸ್ ಮ್ಯಾಟ್ ಕೂಡ ಯೂಸ್ ಮಾಡ್ಕೊಬೋದು. ಪ್ಲಸ್ ಇದರ ಅಡ್ವಾಂಟೇಜ್ ಏನಂದ್ರೆ ಒಂದು ಕರ್ಚೀಪ್ ಹಾಕಿದ್ರು ಕೂಡ ವಾಶ್ ಮಾಡುತ್ತೆ, ಒಂದು ಚಿಕ್ಕದ್ ಬೆಡ್ಶೀಟ್ ಹಾಕಿದ್ರು ಕೂಡ ವಾಶ್ ಮಾಡುತ್ತೆ. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ನಮ್ದು washing machine ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ ನೀವು ವೀಕ್ಷಕರೇ, ಇಲ್ಲಿ ಏನಾದ್ರೂ ಗಲೀಜ್ ಇದ್ರೆ ನೀವು ಆರಾಮಾಗಿ ಇಲ್ಲಿ ಗಲೀಜನ್ನ ನೀವೇನಾದ್ರೂ ನಿಮ್ ಬೆಡ್ಶೀಟ್ ಅಲ್ಲಿ ಏನಾದ್ರೂ ಗಲೀಜ್ ಏನಾದ್ರೂ ಇದ್ರೆ ನೀವು ಆರಾಮಾಗಿ ಇದ್ರಲ್ಲಿ ಹೋಗಿ ಸಿಗಾಕೊಳ್ಳುತ್ತೆ. ನೀವು ರಿಮೂವ್ ಮಾಡಿ ಆರಾಮಾಗಿ ನೀವು ರಿಮೂವ್ ಮಾಡ್ಕೊಬಹುದು. ಗಲೀಜ್ ಪದಾರ್ಥ ಏನೇ ಇರ್ಲಿ, ಜೇಬಲ್ಲಿ ಯಾರಾದ್ರೂ ಮರ್ತ್ಬಿಟ್ಟು ಜೇಬಲ್ಲಿ ಪೇಪರ್ ಗಿಪರ್ ಹಾಳ್ಮೂಳ್ ಏನಾದ್ರೂ ಇಕ್ಬಿಡ್ತಾರಲ್ಲ, ಅದೆಲ್ಲ ಬಂದು ನಿಮ್ಗೆ ಅದು ಬಟ್ಟೆಗೆಲ್ಲ ಸಿಗಾಕೊಳ್ಳುತ್ತೆ ವೀಕ್ಷಕರೇ. ನಮ್ washing machine ಆ ತರ ಇದ್ರಾಗೆಲ್ಲ ಹೋಗಿ ಸಿಗಾಕೊಂಡ್ಬಿಡುತ್ತೆ ನಿಮ್ಗೆ. ಆರಾಮಾಗಿ ನೀವು ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೊಂಡು ಈಸಿಯಾಗಿ ಫಿಟ್ ಆಗಿ ನೀವು ಫಿಟ್ ಮಾಡ್ಕೊಬೋದು. ಯಾವ್ಯಾವ ತರ ಹೆಂಗೆ ಯೂಸ್ ಮಾಡ್ಬೇಕು ಅಂತ ನಿಮ್ಗೆ ಲೈವ್ ಡೆಮೋ ಸಮೇತ ನಾನು ನಿಮಗೆ ತೋರಿಸಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಎರಡು ತರ ಟೈಮರ್ ಕೊಟ್ಟಿದ್ದಾನೆ. ಒಂದು ಟೈಮರ್ ಕೊಟ್ಟಿದ್ದಾನೆ, ಎಷ್ಟು ನಿಮಿಷ ಬೇಕೋ ಅಷ್ಟು ನಿಮಿಷ ನೀವು ಸೆಟ್ ಮಾಡ್ಕೊಬೋದು.
ಮ್ಯಾಕ್ಸಿಮಮ್ ಹದಿನೈದು ನಿಮಿಷ ನೀವು ಸೆಟ್ ಮಾಡ್ಕೊಬಹುದು. ಪ್ಲಸ್ ಇದರಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾನೆ. ನಿಮ್ ಮನೇಲಿ ನಾರ್ಮಲ್ ಗಲೀಜ್ ಇದ್ರೆ ನಾರ್ಮಲ್ ಗಲೀಜ್ ನಾರ್ಮಲ್ ಸೆಟ್ ಮಾಡ್ಕೊಳ್ಳಿ. ಯಾರೋ ಮಾರ್ಕ್ ಎಲ್ಲಿರುತ್ತೆ ನಾರ್ಮಲ್ ಇರುತ್ತೆ. ಜಾಸ್ತಿ ಗಲೀಜ್ ಇತ್ತು ಅಂದ್ರೆ ನೀವು ಸ್ಟ್ರಾಂಗು ಕೂಡ ಸೆಟ್ ಮಾಡಬಹುದು. ಅದಲ್ಲದೆ ನಿಮ್ಗೆ ಇನ್ನೊಂದು ಡ್ರೈನೇಜ್ ಆಪ್ಷನ್ ಕೊಟ್ಟಿದ್ದಾನೆ. ಬೇರೆ washing machine ಅಲ್ಲಿ ನಿಮ್ಗೆ ಪೈಪ್ ಕೆಳಗಡೆ ಬಿಟ್ಟಿದ ತಕ್ಷಣ ಈಚೆ ನೀರು ಹೊರಟೋಗ್ಬಿಡುತ್ತೆ. ನಮ್ದು washing machine ಅಲ್ಲಿ ಪೈಪ್ ಕೆಳಗಡೆ ಬಿಟ್ಟರು ಕೂಡ ಈಚೆ ನೀರು ಹೋಗಲ್ಲ. ಇಲ್ಲಿ ನೀವು ಕಾಣಿಸ್ತಿದ್ಯಲ್ಲ ಈ ಆರೋ ಮಾರ್ಕ್ ಮಾರ್ಕ್ ನೀವು ಡ್ರೈನಿಗೆ ಸೆಟ್ ಮಾಡ್ಬೇಕು. ಡ್ರೈನಿಗೆ ಸೆಟ್ ಮಾಡಿದ್ರೆ ಮಾತ್ರ ನಿಮಗೆ ಈಚೆ ನೀರು ಹೋಗೋದು. ನಮ್ದು washing machine ಅಲ್ಲಿ ಬಟ್ಟೆ ಯಾವ ತರ ನೀಟಾಗಿ ಆಗುತ್ತೆ, ಎಷ್ಟು ಕೊಳೆ ತೆಗೆಯುತ್ತೆ, ಏನೇನ್ ಹಾಕ್ಬಹುದು ಅಂತ ನಾನು ನಿಮ್ಗೆ ಲೈವ್ ಡೆಮೋ ಸಮೇತ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಸರ್ ನೋಡ್ಬೋದು, ಅವರೇ ಹೇಳ್ದಂಗೆ ಈ ಪೈಪ್ ಕೂಡ ಕೊಟ್ಟಿರ್ತೀನಿ. ಪೈಪ್ ಇದು ಕನೆಕ್ಟ್ ಮಾಡ್ಕೊಂಡು ನಲ್ಲಿಗೂ ಕೂಡ ಕನೆಕ್ಟ್ ಮಾಡ್ಬೋದು. ಸ್ವಲ್ಪ ಮನೇಲಿ ಸಿಂಟ್ಯಾಕ್ಸ್ ಇರುತ್ತೆ, ಸ್ವಲ್ಪ ಮನೇಲಿ ಸಿಂಟ್ಯಾಕ್ಸ್ ಇರಲ್ಲ. ಆ ಕಾರಣಕ್ಕೋಸ್ಕರ ನಾನು ಬಕೆಟ್ ಇಂದನೂ ಹಾಕ್ತಾ ಇದ್ದೀನಿ. ನೀವು ನಲ್ಲಿಗಿದ್ರೆ ನಿಮ್ಮ ಮನೆ ನಲ್ಲಿಗೂ ಕೂಡ ಕನೆಕ್ಟ್ ಮಾಡ್ಬೋದು. ನೋಡಿ, ಬಕೆಟ್ ಅಲ್ಲಿ ಹಾಕಿ ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಾ, ನಾನು ಬಕೆಟ್ ಅಲ್ಲೇ ನೀರ್ ಹಾಕ್ತಾ ಇದ್ದೀನಿ washing machine ಅಲ್ಲಿ. ಆರಾಮಾಗೆ ಸರ್ ಈ washing machine ಅಲ್ಲಿ ನಿಮ್ಗೆ ನಾಲ್ಕರಿಂದ ಐದು ಬಿನ್ಗೆ ನೀರ್ ಹಿಡಿಯುತ್ತೆ ಸರ್. ನೋಡ್ತಾ ನಾಲ್ಕರಿಂದ ಐದು ಬಿನ್ಗೆ ನೀರ್ ಹಿಡಿಯುತ್ತೆ. ನೀರ್ ಹಾಕಿ, ಬಟ್ಟೆ ಹಾಕಿ, ಪೌಡರ್ ಹಾಕಿ ಯಾವ್ಯಾವ ತರ ಯೂಸ್ ಆಗುತ್ತೆ ನಾನು ತೋರ್ಸ್ಕೊಡ್ತಿದ್ದೀನಿ ವೀಕ್ಷಕರೇ. ಇದರಲ್ಲಿ ಲಿಕ್ವಿಡ್ ಹಾಕೊಬಹುದು, ಪೌಡರ್ ಕೂಡ ಹಾಕೊಬಹುದು, ಏನ್ ಬೇಕಾದ್ರೂ ಹಾಕೊಬಹುದು. ನೀವು ನಮ್ಮ ಹತ್ರ washing machine ಬೈ ಮಾಡಿದ್ರೆ ನಾವು ನೀವು ನಿಮ್ಗೆ ಒಂದ್ ಲೀಟರ್ ಫೋರ್ ಹಂಡ್ರೆಡ್ ವರ್ತ್ ಬಾಳುವ ಲಿಕ್ವಿಡ್ ಕೂಡ ಫ್ರೀ ಸಿಗ್ತಾ ಇದೀವಿ. ಇದೇ ಲಿಕ್ವಿಡ್ ಕೂಡ ಯೂಸ್ ಮಾಡ್ಬೋದು. ಲಿಕ್ವಿಡ್ ಖಾಲಿ ಆದ್ರೆ ನೀವು ನಾರ್ಮಲ್ ಮಾರ್ಕೆಟ್ ಅಲ್ಲಿ ಸಿಗುತ್ತಲ್ಲ ಪೌಡರ್, ಐದು ರೂಪಾಯಿ ಹತ್ತು ರೂಪಾಯಿ, ಆ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸದ್ಯಕ್ಕೆ ನಾವು ಕೊಡ್ತಾ ಇರೋ ಲಿಕ್ವಿಡ್ ನಾವು ನಿಮ್ಗೆ ಹಾಕಿ ತೋರಿಸ್ತಾ ಇದೀವಿ. ನೋಡ್ಬೋದು, ಎಷ್ಟು ಬೇಕಾದ್ರೂ ಹಾಕೊಬೋದು, ಅಷ್ಟೇ ಇಷ್ಟೇ ಅಂತಲ್ಲ, ನಾವು ಜಸ್ಟ್ ಸ್ವಲ್ಪ ಹಾಕಿ ತೋರಿಸ್ತಾ ಇದೀನಿ. ಜಸ್ಟ್ ಒಂದು ಡಬ್ಬಿ ಹಾಕಿದ್ರೆ ಸಾಕು ನಿಮ್ಗೆ ಲಿಕ್ವಿಡ್. ಅಷ್ಟೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕಂತ ಏನಿಲ್ಲ. ಲಿಕ್ವಿಡ್ ಹಾಕ್ದೆ ಜಸ್ಟ್ ಏನಿಲ್ಲ, ನಿಮ್ಗೆ ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಅಂತ ಟೈಮರ್ ತೋರಿಸ್ತಿದೆ. ನಿಮ್ಗೆ ಎಷ್ಟ್ ನಿಮಿಷ ಬೇಕೋ ಅಷ್ಟ್ ನಿಮಿಷ ಟೈಮರ್ ಸೆಟ್ ಮಾಡ್ಕೊಳ್ಳಿ. ಜಸ್ಟ್ ನಾನು ಹದಿನೈದು ನಿಮಿಷಕ್ಕೆ ನಾನು ಇಕ್ತಾ ಇದ್ದೀನಿ. ಒಳಗಡೆ ನೋಡ್ಬೋದು ಯಾವ ತರ ನೀರೆಲ್ಲ ಮಿಕ್ಸ್ ಆಗ್ತಿದೆ ಆಲ್ರೆಡಿ. ನೋಡಿ, ನಾವು ಕೊಟ್ಟಿರೋ ಲಿಕ್ವಿಡ್ ಪೌಡರ್ ಯಾವ್ದು ಬೇಕಾದ್ರೂ ಹಾಕಿದ್ರು ನಿಮ್ಗೆ ನೊರೆ ಆರಾಮಾಗಿ ಬಂದ್ಬಿಡುತ್ತೆ. ಇದಾದ ನಂತರ ನಾನು ಬಟ್ಟೆ ಹಾಕಿ ತೋರಿಸ್ತಾ ಇದ್ದೀನಿ, ಯಾವ್ಯಾವ ತರ ಬಟ್ಟೆ ಹೆಂಗ್ ಹೆಂಗ್ ಗಲೀಜಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ಬೋದು ಯಾವ ತರ ಕೊಳೆ ಇದೆ ಶರ್ಟ್ ನೋಡ್ಬೋದು, ಕೊಳೆ ಯಾವ ತರ ಇದೆ. ಕಾಲರ್ ಪಟ್ಟಿ, ಕಫ್ ಪಟ್ಟಿ, ಬೇರೆ washing machine ಅಲ್ಲಿ ಕಾಲರ್ ಪಟ್ಟಿ ಕಫ್ ಪಟ್ಟಿ ಎಲ್ಲ ಉಜ್ಬೇಕು. ನಮ್ washing machine ಅಲ್ಲಿ ಆತರ ಉಜ್ಜೋ ಅವಶ್ಯಕತೆನೇ ಇರಲ್ಲ. ನಾನೆಲ್ಲ ಹಾಕಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ನೋಡ್ಬೋದು ಯಾವ ತರ ಕೊಳೆ ಇದೆ ಅಂತ. ಆಲ್ಮೋಸ್ಟ್ ಎಲ್ಲಾರ ಹತ್ರ ಕಾಲರ್ ಪಟ್ಟಿ ಕಫ್ ಪಟ್ಟಿ ಉಜ್ಜೋಕೆನೆ ತುಂಬಾ ಕಷ್ಟ ಆಗುತ್ತೆ. ನಮ್ washing machine ಅಲ್ಲಿ ನೋಡ್ಬೋದು ಕಾಲರ್ ಪಟ್ಟಿ ಕಫ್ ಪಟ್ಟಿ ಯಾವ ತರ ಕೊಳೆ ಹೋಗುತ್ತೆ ಅಂತ ನಾನು ತೋರಿಸ್ತೀನಿ. ನೋಡ್ಬೋದು, ನೋಡ್ತಾ ಇದ್ರೆ ಎಲ್ಲಾ ಬಟ್ಟೆ ಹಾಕ್ತಾ ಇದೀನಿ ಒಂದೊಂದೇ. ನೋಡ್ಬೋದು ಯಾವ ತರ ಕೊಳೆ ಹೋಗುತ್ತೆ ಅಂತ ಅದು ಕೂಡ ತೋರಿಸ್ತೀನಿ. ನೋಡ್ಬೋದು ಬೇರೆ washing machine ಅಲ್ಲಿ ಕೈ ಹಾಕಕ್ಕೆ ಎಲ್ಲಾರು ಎದ್ರುಕೊಂತಾರೆ. ನಮ್ಮ washing machine ಅಲ್ಲಿ ಆತರ ಇಲ್ಲ ನೋಡಿ. ನೀವು ಕೈ ಹಾಕಿ ಕಫ ಎಲ್ಲ ತೆಗಿಬೋದು, ಇಲ್ಲ ಅಂದ್ರೆ ಕೈ ಹಾಕಿ ಬಟ್ಟೆ ಎಲ್ಲ ತಕ್ಕೊಬೋದು. ಹಾಗೆ ನೋಡ್ಬೋದು ಯಾವ ತರ ಕೊಳೆ ಹೋಗಿದೆ. ಜಸ್ಟ್ ಆಲೇ ನಾನು ಆನ್ ಮಾಡಿ ನಿಮ್ಗೆ ಒಂದು ಐದು ನಿಮಿಷನೂ ಆಗಿಲ್ಲ ನೋಡ್ಬೋದು. ಹದಿನೈದರಿಂದ ಹನ್ನೆರಡಕ್ಕೆ ಬಂದಿದೆ. ಆಲ್ರೆಡಿ ನಿಮ್ಗೆ ಮೂರರಿಂದ ನಾಲ್ಕು ನಿಮಿಷ ಆಗಿದೆ ಅಷ್ಟೇ. ನಿಮ್ಗೆ ಮೂರರಿಂದ ನಾಲ್ಕು ನಿಮಿಷದಲ್ಲೇ ನಿಮ್ಗೆ ಬಟ್ಟೆ ಎಲ್ಲ ಫುಲ್ ವಾಶ್ ಆಗಿ ಕಾಣ್ತಾ ಇದೆ. ನೋಡ್ಬೋದು ವೀಕ್ಷಕರೇ ಯಾವ ತರ ಗಲೀಜಿದೆ, ಕೈ ಹಾಕ್ಬೋದು. ಪ್ಲಸ್ ನಮ್ದು washing machine ಅಡ್ವಾಂಟೇಜ್ ಏನಂದ್ರೆ ಯು ಪಿ ಎಸ್ ಅಲ್ಲೂ ಕೂಡ ರನ್ ಆಗುತ್ತೆ ನಮ್ದು washing machine. ಕರೆಂಟ್ ಇರ್ಬೇಕು ಅದಿರ್ಬೇಕಂತಲ್ಲ, ನಿಮ್ಮ ಮನೆಗೆ ಯು ಪಿ ಎಸ್ ಇದ್ರೆ ಕರೆಂಟ್ ಹೋಯ್ತು ಅಂದ್ರೆ ಆರಾಮಾಗಿ ಯು ಪಿ ಎಸ್ ಅಲ್ಲೂ ಕೂಡ ರನ್ ಮಾಡ್ಕೊಬಹುದು ನಿಮ್ಗೆ. ಜಸ್ಟ್ ಫೈವ್ ಆಂಪ್ಸ್ ಪಿನ್ ನೋಡ್ಬೋದು, ನಾವು ಇಲ್ಲಿ ಜಂಕ್ಷನ್ ಬಾಕ್ಸ್ ಹಾಕೊಂಡಿದ್ವಿ. Just five amps pin normal, ಅದಕ್ಕೆ ಆದಂತ ಸಪರೇಟ್ ಕರೆಂಟ್ ಪವರ್ ಇರ್ಬೇಕಂತ ಅವಶ್ಯಕತೆ ಏನಿಲ್ಲ ವೀಕ್ಷಕರೇ. ಜಸ್ಟ್ ಫೈವ್ ಆಂಪ್ಸ್ ಪಿನ್ ಇದ್ರೆ ಸಾಕು ನಿಮಗೆ. ನಾರ್ಮಲ್ ಪಿನ್ ನಾವು ಜಸ್ಟ್ ನಾರ್ಮಲ್ ಪಿನ್ ಅಲ್ಲೇ ನಾವು ಕನೆಕ್ಷನ್ ಮಾಡಿ ಹಾಕಿರೋದು ನೋಡ್ಬೋದು. ಆಲ್ರೆಡಿ ಟೈಮರು ಜೀರೋಕ್ ಬಂದಿದೆ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ತರ ಕೊಳೆ ಹೋಗಿದೆ ಅಂತ ನೋಡ್ಬೋದು. ಯಾವ ತರ ಕೊಫ ನೊರೆ ಎಲ್ಲ ಯಾವ ತರ ಬಂದಿದೆ ಅಂತ. ಇದರಲ್ಲಿ ನಾನು ಬಟ್ಟೆ ತೆಗ್ದಿ ತೋರಿಸ್ತೀನಿ ಯಾವ ತರ ಕೊಳೆ ಹೋಗಿದೆ ಅಂತ ನೋಡ್ಬೋದು. ಒಂದೊಂದೇ ತೆಗ್ದಿ ತೋರಿಸ್ತೀನಿ. ಅವಲೇ ನಾನು ತೋರಿಸ್ದೆ ಕಾಲಾರ್ ಪಟ್ಟಿ ಕಫ್ ಪಟ್ಟಿ ಯಾವ ತರ ಗಲೀಜಾಗಿದೆ ಅಂತ ಇದು ನೀವು ನೋಡ್ಬೋದು.
ಓಕೆ
ನೋಡಿ ಸರ್ ಯಾವ ತರ ಕೊಳೆ ಹೋಗಿದೆ, ಯಾವ ತರ ಗಲೀಜೆಲ್ಲ ಕ್ಲೀನ್ ಆಗಿದೆ ನೋಡ್ಬೋದು. ನಿಮ್ ವೀಕ್ಷಕರಿಗೆ ತೋರಿಸಿ ಯಾವ ತರ ಕೊಳೆ ಹೋಗಿದೆ ಅಂತ
ಓಕೆ.
ನೋಡ್ಬೋದು ವೀಕ್ಷಕರೇ. ಯಾವ ತರ ಕಾಲರ್ ಪಟ್ಟಿ ಅವಲೇ ನಾನು ತೋರಿಸ್ದಂಗೆ ನಿಮ್ಗೆ ಯಾವ ತರ ಕೊಳೆ ಇತ್ತು ಅಂತ ನೋಡ್ಬೋದು. ಯಾವ ತರ ಕೊಳೆ ಹೋಗಿದೆ ಅಂತ ನೋಡಿ, ಎಷ್ಟು ನೀಟಾಗಿ ಹೋಗಿದೆ ಕೊಳೆ. ಬೇರೆ washing machine ಅಲ್ಲಿ ಕಾಲರ್ ಪಟ್ಟಿ ಕಫ್ ಪಟ್ಟಿ ಉಜ್ಬೇಕು, ನಮ್ washing machine ಅಲ್ಲಿ ಕೊಳೆ ಉಜ್ಜೋ ಅವಶ್ಯಕತೆನೇ ಇರಲ್ಲ ನಿಮ್ಗೆ. ಬೇರೆ washing machine ಅಲ್ಲಿ ಬಟ್ಟೆ ಹಾಕಿ ಬಟ್ಟೆ ಆಗಿರೋ ನೀರ್ ಗಲೀಜಿಲ್ಲ, ನೀರ್ ಈಚೆ ತೆಗ್ದಿ ತಿರ್ಗಾ ಫ್ರೆಶ್ ನೀರ್ ಹಾಕಿ ತುಂಬಬೇಕು. ನಮ್ washing machine ಆತರ ಅಲ್ಲ, ಗಲೀಜ್ ನೀರ್ ಇರೋದನ್ನೇ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಅಲ್ಲೇ ಅದೇ ಗಲೀಜ್ ನೀರಲ್ಲಿ ಶೂ ಯಾವ ತರ ಕೊಳೆ ಇದೆ ನೋಡ್ಬೋದು. ಅದೇ ನೀರಲ್ಲಿ ನೀವು ಶೂ ಹಾಕಿ ನೀವು ತಿರ್ಗಾ ಟೈಮರ್ನ ಎಷ್ಟ್ ನಿಮಿಷ ಬೇಕು ಅಷ್ಟು ನಿಮಿಷ ಸೆಟ್ ಮಾಡ್ಕೊಬಹುದು. ಶೂ ಅಂತಲ್ಲ, ಮ್ಯಾಟು ಕೂಡ ಹಾಕಿ ರನ್ ಮಾಡಬಹುದು, ಸಣ್ಣ ಕರ್ಚಿಪ್ ಇದ್ರು ಕೂಡ ಹಾಕಿ ರನ್ ಮಾಡಬಹುದು ನೀವು. ಯಾವ ತರ ಯಾವ ತರ ಕೊಳೆ ಹೋಗ್ತಾ ಇದೆ ನೋಡ್ಬೋದು. ತಿರ್ಗಾ ಜಸ್ಟ್ ಗಲೀಜಿರೋ ನೀರ್ ನೋಡ್ಬೋದು, ಎಷ್ಟು ಗಲೀಜ್ ಎಷ್ಟು ಕೊಳೆ ತೆಗ್ದಿದೆ ನೋಡ್ಬೋದು ನೀವು. ನೋಡ್ಬೋದು ವೀಕ್ಷಕರೇ ಎಷ್ಟು ಕೊಳೆ ಹೋಗಿದೆ ನೋಡಿ, ಎಷ್ಟು ಸೋಲೆಲ್ಲ ಎಷ್ಟು ನೀಟಾಗಿ ಆಗಿದೆ. ನಾನು ಅವಲೇ ಹಾಕಿದೆ ಶೂಸ್ ಎಲ್ಲ ಎಷ್ಟು ಕೊಳೆ ಇತ್ತು, ಈಗ ಎಷ್ಟು ನೀಟಾಗಿ ಆಗಿದೆ ನೋಡ್ಬೋದು. ಸೋಲ್ ನೋಡಿ ಯಾವ ತರ ನೀಟಾಗಿ ಹೋಗಿದೆ ಸೋಲ್, ಎಷ್ಟು ಗಲೀಜಿತ್ತು, ಎಷ್ಟು ನೀಟಾಗಿ ಆಗಿದೆ ನೋಡ್ಬೋದು ನೀವು ಸೋಲೆಲ್ಲ. ಪೈಪ್ ಕೆಳಗಡೆ ಬಿಟ್ರು ಕೂಡ ನೀರ್ ಈಚೆ ಹೋಗಲ್ಲ. ಯಾಕೆ ಹೋಗಲ್ಲ ಅಂದ್ರೆ ನಮ್ದು ಸೆಟ್ಟಿಂಗ್ ಆಪ್ಷನ್ ಇದೆ. ಬೇರೆ washing machine ಅಲ್ಲಿ ಪೈಪ್ ಕೆಳಗಡೆ ಬಿಟ್ರೆ ನೀರೆಲ್ಲ ಈಚೆ ಹೊರಟೋಗ್ಬಿಡುತ್ತೆ. ಜಸ್ಟ್ ನೋಡಿ ನಾನು ಡ್ರೈನ್ ಆಪ್ಷನ್ ಇದೆ, ತೋರಿಸಬಹುದು ವೀಕ್ಷಕರಿಗೆ. ನಾರ್ಮಲ್ ವಾಶ್ ಸ್ಟ್ರಾಂಗ್ ವಾಶ್ ಅಂತ ಇತ್ತು, ನಾನು ಅವಲ್ಲೇ ನಾರ್ಮಲ್ ವಾಶಿಗೆ ಹಾಕ್ತೆ, ಅಷ್ಟೊಂದು ಗಲೀಜು ಕ್ಲಿಯರ್ ಆಯ್ತು. ಈಗ ಅಷ್ಟು ನಾನು ಡ್ರೈನಿಗೆ ಹಾಕ್ತಾ ಇದ್ದೀನಿ ನೀರು. ಡ್ರೈನ್ಗೆ ಹಾಕಿದ್ರೆ ಮಾತ್ರ ನಿಮ್ಗೆ ಈಚೆ ನೀರು ಹೋಗೋದು. ನೋಡ್ಬೋದು ವೀಕ್ಷಕರೇ ಎಷ್ಟು ಗಲೀಜ್ ನೋಡ್ಬೋದು, ಎಷ್ಟು ಗಲೀಜಿದೆ, ಎಷ್ಟು ನೀರ್ ಈಚೆ ಹೋಗ್ತಾ ಇದೆ ನೋಡ್ಬೋದು ನೋಡ್ಬೋದು ವೀಕ್ಷಕರಿಗೆ ತೋರಿಸಿ ಸರ್. ಪೈಪ್ ಕೆಳಗಡೆ ಬಿಟ್ಟಿದ ತಕ್ಷಣ ನೀರ್ ಈಚೆ ಹೋಗಲ್ಲ. ಡ್ರೈನಿಗೆ ನೀವು ಸೆಟ್ ಮಾಡಿದ್ರೆ ಮಾತ್ರ ನೀರ್ ಈಚೆ ಹೋಗೋದಿಲ್ಲ, ಅಂದ್ರೆ ಹೋಗೋದೇ ಇಲ್ಲ ನಿಮ್ದು ನೀರು.
ಸರ್, ಈಗ ಡೆಮೋ ಎಲ್ಲ ಆಯ್ತು, ವೀಕ್ಷಕರಿಗೆ ವಾರಂಟಿ ಗ್ಯಾರಂಟಿ ಬಗ್ಗೆ ಹೇಳಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಸರ್, ಅದಕ್ಕೇನೆ ವೀಕ್ಷಕರು ಕಾಯ್ತಾ ಇರ್ತಾರೆ. ನಮ್ದು ಒಂದಲ್ಲ ಎರಡಲ್ಲ ಸರ್, ಟೋಟಲಿ ಹದಿನೈದು ವರ್ಷ ಸರ್ವಿಸ್ ವಾರಂಟಿ ಸಿಗುತ್ತೆ. ಹೇಳಿ ಹದಿನೈದು ವರ್ಷ, ಅದರಲ್ಲಿ ಒಂದು ವರ್ಷ ಟೈಮರಿಗೆ ಗ್ಯಾರಂಟಿ ಸಿಗುತ್ತೆ, ಐದು ವರ್ಷ ಮೋಟರಿಗೆ ಗ್ಯಾರಂಟಿ ಸಿಗುತ್ತೆ. ಐದು ವರ್ಷ ಮೋಟರ್ ಏನೇ ಅಲ್ಲಿ ರಿಪ್ಲೇಸ್ ಮಾಡ್ಕೊಡ್ತೀವಿ. ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಸಿಗುತ್ತೆ. ಟೋಟಲಿ ಹದಿನೈದು ವರ್ಷ ನಮ್ಮ ಲಾಂಗ್ ಸ್ಟಾರ್ washing machine ಅಲ್ಲಿ ಸರ್ವಿಸ್ ಸಿಗುತ್ತೆ ನಿಮಗೆ.
ಸರ್, ಈಗ ವಾರಂಟಿ ಗ್ಯಾರಂಟಿ ಎಲ್ಲ ಆಯ್ತು, ಇದ್ರದ್ದು ಪ್ರೈಸ್ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಹಾ ಸರ್, ಪ್ರೈಸ್ ಹೇಳ್ಬೇಕಂದ್ರೆ ಅಫೋರ್ಡಬಲ್ ಪ್ರೈಸ್ ಅಲ್ಲೇ ಇರುತ್ತೆ. ನಮ್ಮ ಲಾಂಗ್ ಸ್ಟಾರ್ washing machine ತಗೊಂಡ್ರೆ ಅಫೋರ್ಡಬಲ್ ಪ್ರೈಸ್ ಅಲ್ಲೇ ಸಿಗುತ್ತೆ, ಗ್ಯಾರಂಟಿ ವಾರಂಟಿನೂ ಕೂಡ ಸಿಗುತ್ತೆ. ಮಾರ್ಕೆಟ್ ಅಲ್ಲೇ ಇದೇ washing machine ನಿಮಗೆ ಒಂಬತ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ. ನಮ್ಮ ಲಾಂಗ್ ಸ್ಟಾರ್ ಅಲ್ಲಿ ನಿಮಗೆ ಕೇವಲ ಕೇವಲ ಏಳ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಇಷ್ಟು ಕಡಿಮೆ ಬೆಲೆ ಕೊಡ್ತಾ ಇದೀವಿ ನಾವು. ಸಿಂಗಲ್ ಬ್ಯಾಚುಲರ್ ಇರ್ಲಿ, ಇಬ್ರು ಮೂವರ್ ಮನೇಲಿದ್ರು ಆರಾಮಾಗಿ ಯೂಸ್ ಮಾಡೋದು. ಸಣ್ಣ ಕರ್ಚೀಪು, ಶೂಸು, ಮ್ಯಾಟು, ಸಣ್ಣ ಪುಟ್ಟ ಬೆಡ್ಶೀಟ್ ಕೂಡ ನೀವು ಇದ್ರಲ್ಲಿ ವಾಶ್ ಮಾಡ್ಕೊಬಹುದು ಸರ್.
ಸರ್, ಇಷ್ಟೆಲ್ಲ ಕಡಿಮೆ ಬೆಲೆ ಕೊಡ್ತಾ ಇದೀರಾ, ಎಲ್ಲ ಓಕೆ. ವೀಕ್ಷಕರಿಗೆ ಏನಾದ್ರೂ ಒಂದು ಆಫರ್ ಕೊಡಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಸರ್, ಆ ಕೊಡೋದಕ್ಕೇನೆ ನಾವು ನಿಮ್ಗೆ ಕರ್ಸಿರೋದು. ನಿಮ್ ಚಾನಲ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಬಂದ ವೀಕ್ಷಕರಿಗೆ ಫೋರ್ ಹಂಡ್ರೆಡ್ ವರ್ತ್ ಬಾಳುವ ಒಂದು ಲೀಟರ್ ಲಿಕ್ವಿಡ್ ಕೂಡ ಫ್ರೀ ಸಿಗ್ತಾ ಇದೆ. ಇಷ್ಟು ಕಡಿಮೆ ಬೆಲೆ ಕೊಟ್ಟಿ ನಾವು ನಿಮಗೆ ಫೋರ್ ಹಂಡ್ರೆಡ್ ವರ್ತ್ ಬಾಳುವ ಲಿಕ್ವಿಡ್, ಜಸ್ಟ್ ಒಂದು ಕ್ಯಾಪ್ ಹಾಕಿದ್ರೆ ಸರ್ ಒನ್ ಟೈಮ್ ಬಟ್ಟೆ ಫುಲ್ ವಾಶ್ ಆಗ್ಬಿಡುತ್ತೆ ನಿಮ್ಗೆ. ಬ್ಯಾಕ್ ಟು ಬ್ಯಾಕ್ ಹಾಕ್ಲೇಬೇಕಂತ ಏನೂ ಇಲ್ಲ.
ಕಸ್ಟಮರ್ ಇದನ್ನ ಹೇಗೆ ಬೈ ಮಾಡೋದು?
ನೋಡ್ಬೇಕಂದ್ರೆ ಮೊದಲಾಗಿ ವಿಡಿಯೋ ಮಾಡ್ತಿರೋದು ಅಂಗಡಿ ಬಂದು Annapoorneshwari Nagar near Nagarbhavi I C I C bank opposite ಬರುತ್ತೆ. ಅದಲ್ಲದೆ ನಮ್ದು ನೆಲಮಂಗಲದಲ್ಲಿ ಈ ಮೂರ್ ಸ್ಟೋರ್ ಇದೆ. ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ photos and number and location. ಅದಲ್ಲದೆ ನಮ್ದು ತುಮಕೂರಲ್ಲೂ ಕೂಡ ಒಂದ್ ಸ್ಟೋರ್ ಇದೆ. ಅದಲ್ಲದೆ ಬೆಂಗಳೂರಲ್ಲೂ ಕೂಡ ನಮ್ದು ಒಂದು ಎರಡು ಸ್ಟೋರ್ ಇದೆ. ಯಶವಂತಪುರ್ ಇದೆ, ಪ್ಲಸ್ ಇದು ನಾಗರ್ಬಾವಿ ಒಂದಿದೆ. ಅಲ್ಲದೆ ನೀವು ಮನೇಲೇ ಕುತ್ಕೊಂಡು ಡೆಲಿವರಿ ಕೂಡ ತಗೊಬಹುದು. ಯಾವ ತರ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲೇ ಕೂಡ ಡೆಲಿವರಿ ತಗೊಳ್ಳಿ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಇರುತ್ತೆ, ಆಲ್ ಓವರ್ ಕರ್ನಾಟಕ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ ಸರ್. ಸರ್ ನಮ್ಮ ಹತ್ರ ವಾಷರ್ ಅಲ್ಲದೆ ಸೆಮಿ ಆಟೋಮೆಟಿಕ್ washing machine ಕೂಡ ಅವೈಲೇಬಲ್ ಇದೆ. ಏಳು ಕೆಜಿ ಇದೆ, ಏಳುವರೆ ಕೆಜಿ ಇದೆ, ಒಂಬತ್ತು ಕೆಜಿ ಇದೆ, ಹನ್ನೆರಡು ಕೆಜಿ ಇದೆ. ಎಲ್ಲದಕ್ಕೂ ಕೂಡ ಸರ್ವಿಸ್ ಅವೈಲೇಬಲ್ ಇರುತ್ತೆ, ಗ್ಯಾರಂಟಿ ವಾರಂಟಿ ಅವೈಲೇಬಲ್ ಇರುತ್ತೆ. Sir channel like, share, subscribe ಮಾಡ್ಕೊಂಡ್ ಬಂದಿದ್ರೆ ಮುಂದಿನ ವಿಡಿಯೋ ಬರೋವರೆಗೂ ನಿಮ್ಗೆ ಇದ್ರ ಡೀಟೇಲ್ಸ್ ಎಲ್ಲ ಸಿಗುತ್ತೆ.
ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ.
ಸೊ ಈಗ ನಾವು ತೋರ್ಸ್ಕೊಟ್ಟಿರುವಂತ ಈ washing machine ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಮತ್ತೆ ಯಾರೆಲ್ಲ ಯಾವ ಊರಿಂದ ನೋಡ್ತಾ ಇದ್ದೀರಾ ಆ ಊರಿನ ಹೆಸರು ಕೂಡ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಅಂತ ಹೇಳ್ತಾ, ಸೊ ಯಾರಾದ್ರೂ ಆಲ್ರೆಡಿ ಲಾಂಗ್ ಸ್ಟಾರ್ದು ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸ್ತಿದೆ ಅನ್ನೋದನ್ನು ಕೂಡ ಫೀಡ್ಬ್ಯಾಕ್ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
Hundred percent.
Sir, thank you, thank you so much.
Thank you sir, thank you.